ನಾನು ಸ್ಪೀಚ್ ಮಾಡ್ಲಿಕ್ಕೆ ಬಂದಿಲ್ಲ, ಒಂದೇ ಎಲ್ಲರೂ ಹೇಳಿದ್ದಾರೆ. ಈಗ ಒಂದೇ ಒಂದು ಈ ರೋಟರಿ ಕ್ಲಬ್ನವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಈ ರೋಟರಿ ಕ್ಲಬ್ದವ್ರು ಕನ್ನಡ ಪದ ಬಳಸ್ತಿದ್ದಿಲ್ಲ, ಕನ್ನಡದಲ್ಲಿ ಬರ್ತಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ಎರಡನೇದು, ಕೇವಲ 1,000 ಮರಗಳನ್ನು ಹಚ್ಚಲಿಕ್ಕೆ ಹೇಳಿದ್ದಾರೆ. ಯಾಕೆ ನಾ ಈ ಮಾತು ಅವರಿಗೆ ಧನ್ಯವಾದ ಹೇಳ್ತೀನಿ ಅಂದ್ರೆ, 10 ಲಕ್ಷ ಹಚ್ತೀವಿ ಅಂತ ಹೇಳಿ ಎಲ್ಲರ ಹಣನೂ ಹಾಳ, ಗಿಡನೂ ಹಾಳ, ಯಾರು ಹಚ್ಚೋದಿಲ್ಲ. 1000 ಹಚ್ಚಿ ಅದನ್ನ ಬೆಳೆದ್ರೆ ಅವ್ರಿಗೆ ತುಂಬಾ ಧನ್ಯವಾದ. ಈಗ ನಾನು ಭಾಷಣ ಮಾಡೋದಿಲ್ಲ. ಒಂದೇ ಒಂದು, ನಾವು ಇಲ್ಲಿ ನಿಂತವರು ಎಲ್ಲರೂ ದಕ್ಷ ಸರಿಯಾಗಿ ನಿಲ್ಲಬೇಕು, ಅಲ್ಲಾಡ್ಬಾರ್ದು. ನಾವು ಶಪಥವನ್ನು ಮಾಡಬೇಕು. ಎಲ್ಲರ ಕೈ ಮುಂದೆ ಮಾಡಿ, ಯಾರು ಮಾತಾಡಬೇಡ್ರಿ. ಒಂದೇ ಮಾತರ,
ವಂದೇ ಮಾತರಂ.
ನಾನು ಭಾರತದ ನಾಗರಿಕನಾಗಿ ಶಪಥ ತಗೊಳ್ಳೋದೇನೆಂದರೆ,
ಶಪಥ ತೆಗೆದುಕೊಳ್ಳುವುದೇನೆಂದರೆ,
ನಾನು ಒಂದು ಮರವನ್ನು ಬೆಳೆಸುತ್ತೇನೆ.
ಬೆಳೆಸುತ್ತೇನೆ.
ನನ್ನ ಮನೆ ಬಲ್ಲಾಗಲಿ ಅಥವಾ ಯಾವುದೇ ಸ್ಥಳದಲ್ಲಾಗಲಿ
ಯಾವುದೇ ಸ್ಥಳದಲ್ಲಾಗಲಿ
ನೆಟ್ಟು ಅದನ್ನು ಸಂರಕ್ಷಿಸುತ್ತೇನೆ.
ಸಂರಕ್ಷಿಸುತ್ತೇನೆ.
ಕೇವಲ ಸರ್ಕಾರದ ಮೇಲೆ ನಿರ್ಭರವಾಗದೆ ನನ್ನ ಸ್ವಂತ ಹಣದಿಂದ ಒಂದು ಮರವನ್ನು ನೆಟ್ಟು ನನ್ನ ದೇಶಕ್ಕೆ ಹಸಿರು ಭಾರತವನ್ನ ಮಾಡುತ್ತೇನೆ.
ಸರ್ಕಾರದ ಮೇಲೆ ನಿರ್ಭರವಾಗದೆ ನನ್ನ ಸ್ವಂತ ಹಣದಿಂದ ಒಂದು ಮರವನ್ನು ನೆಟ್ಟು ನನ್ನ ದೇಶಕ್ಕೆ ಹಸಿರು ಭಾರತವನ್ನ ಮಾಡುತ್ತೇನೆ.
ಬೀದರವು ಒಂದು ಒಳ್ಳೆಯ ಸ್ಥಳವಾಗಿದ್ದು,
ಬೀದರವು ಒಂದು ಒಳ್ಳೆಯ ಸ್ಥಳವಾಗಿದ್ದು,
ಇದು ಸಣ್ಣ ಭಾರತವಾಗಿದೆ.
ಇದು ಸಣ್ಣ ಭಾರತವಾಗಿದೆ.
ಇಲ್ಲಿ ಎಲ್ಲ ಸಮಾಜದ,
ಇಲ್ಲಿ ಎಲ್ಲ ಸಮಾಜದ, ಎಲ್ಲ ಪಂಥದ ಜನರು ಸಿಗುತ್ತಾರೆ.
ಎಲ್ಲ ಪಂಥದ ಜನರು ಸಿಗುತ್ತಾರೆ. ನಾವೆಲ್ಲರೂ ಸೇರಿ ಒಂದು ವನದಲ್ಲಿ ಮರಗಳು ಬೇರೆ ಬೇರೆ ಜಾತಿಯಾಗಿದ್ದರೂ
ನಾವೆಲ್ಲರೂ ಸೇರಿ ಒಂದು ವನದಲ್ಲಿ ಮರಗಳು ಬೇರೆ ಬೇರೆ ಜಾತಿಯಾಗಿದ್ದರೂ ಸುಖವಾಗಿ ಬೆಳೆಯುತ್ತವೆ.
ಸುಖವಾಗಿ ಬೆಳೆಯುತ್ತವೆ. ಆ ಮರದಂತೆ ನಾವು ಸೌಹಾರ್ದತೆಯಿಂದ ಇರುತ್ತೇವೆ.
ಆ ಮರದಂತೆ ನಾವು ಸೌಹಾರ್ದತೆಯಿಂದ ಇರುತ್ತೇವೆ.